ಏನ್ ಹೇಳ್ತೀರಿ ಸರ್ ರಾಜ್ಯದ ಮುಖ್ಯಮಂತ್ರಿಗಳಿಗೆ? ಯಾಕಂದ್ರೆ ಈಗ ನಮ್ಮ ಕಾರ್ಯಕ್ರಮಗಳನ್ನು ಒಪ್ಕೊಂಡಿರೋ ರಾಜ್ಯದ ಜನರು, ನಾವೇ ಅಧಿಕಾರಕ್ಕೆ ಬರ್ತೀವಿ, ಎಲ್ಲ ಕೂಡ ಬದಲಾವಣೆ ಆಗ್ತದೆ ಅಂತ ಮಾತನ್ನ ಹೇಳ್ತಾರೆ.
ನೋಡಿ, ನನಗೆ ತಿಳಿದಷ್ಟು ಮಟ್ಟಿಗೆ DK Shivakumar ಅವರು ಮುಂಚೆನೇ ಅವರು ಸಂತೋಷ ವ್ಯಕ್ತಪಡಿಸ್ಬಿಟ್ರು. ಸಮೀಕ್ಷೆಗಳೆಲ್ಲದನ್ನು ಕೂಡ ನೋಡಿ ಇನ್ನೇನು ನಾವೇ ಗೆದ್ಬಿಟ್ಟಿದ್ದೀವಿ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ನಾಯಕರುಗಳೆಲ್ಲರೂ ಕೂಡ ತುಂಬ ಬೀಗಿದ್ರು ಅವರು. ಇವತ್ತು ಜನಪರ ಸರ್ಕಾರ ಅಂತಂದರೆ ಅದು ಭಾರತೀಯ ಜನತಾ ಪಕ್ಷದ ಸರ್ಕಾರ, ಮೋದಿಯವರ ನೇತೃತ್ವದ ಸರ್ಕಾರ ಅಂತೇಳಿ ಪ್ರೂವ್ ಆಗಿದೆ. ಸೊ ಕರ್ನಾಟಕದಲ್ಲಿ ಕೂಡ ಜನರು ಈ ಒಂದೇ ಒಂದು ವರ್ಷದಲ್ಲೇ ಅವ್ರಿಗೆ ತುಂಬ ಬೇಸತ್ತೋಗಿದ್ದಾರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ. ಸೊ ಹಾಗಾಗಿ ಇವರ ಸ್ಕ್ಯಾಮ್ಗಳಾಗಿರ್ಬೋದು, ಇವರ ನಡವಳಿಕೆ, ಇವರ ಆಡಳಿತದ ಬಗ್ಗೆ ಜನರು ತುಂಬ ಬೇಜಾರಾಗಿದ್ದಾರೆ. ಬರುವಂಥ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಆಗೋ 3 ಬೈ ಎಲೆಕ್ಷನಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಮತ್ತು JDS ಗೆಲುವನ್ನು ಸಾಧಿಸುತ್ತೆ ಅಂತೇಳಿ ನಾನು ಹೇಳಬಲ್ಲೆ.
ಇದಾದ್ಮೇಲೆ ಏನ್ ಹೇಳ್ತೀರಿ ಸರ್ ರಾಜ್ಯದ ಮುಖ್ಯಮಂತ್ರಿಗಳಿಗೆ? ಯಾಕಂದ್ರೆ ಈಗ ನಮ್ಮ ಕಾರ್ಯಕ್ರಮಗಳನ್ನು ಒಪ್ಕೊಂಡಿರೋ ರಾಜ್ಯದ ಜನರು, ನಾವೇ ಅಧಿಕಾರಕ್ಕೆ ಬರ್ತೀವಿ, ಎಲ್ಲ ಕೂಡ ಬದಲಾವಣೆ ಆಗ್ತದೆ ಅಂತ ಮಾತನ್ನ ಹೇಳ್ತಾರೆ.
ನೋಡಿ, ನನಗೆ ತಿಳಿದಷ್ಟು ಮಟ್ಟಿಗೆ DK Shivakumar ಅವರು ಮುಂಚೆನೇ ಅವರು ಸಂತೋಷ ವ್ಯಕ್ತಪಡಿಸ್ಬಿಟ್ರು. ಸಮೀಕ್ಷೆಗಳೆಲ್ಲದನ್ನು ಕೂಡ ನೋಡಿ ಇನ್ನೇನು ನಾವೇ ಗೆದ್ಬಿಟ್ಟಿದ್ದೀವಿ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ನಾಯಕರುಗಳೆಲ್ಲರೂ ಕೂಡ ತುಂಬ ಬೀಗಿದ್ರು ಅವರು. ಇವತ್ತು ಜನಪರ ಸರ್ಕಾರ ಅಂತಂದರೆ ಅದು ಭಾರತೀಯ ಜನತಾ ಪಕ್ಷದ ಸರ್ಕಾರ, ಮೋದಿಯವರ ನೇತೃತ್ವದ ಸರ್ಕಾರ ಅಂತೇಳಿ ಪ್ರೂವ್ ಆಗಿದೆ. ಸೊ ಕರ್ನಾಟಕದಲ್ಲಿ ಕೂಡ ಜನರು ಈ ಒಂದೇ ಒಂದು ವರ್ಷದಲ್ಲೇ ಅವ್ರಿಗೆ ತುಂಬ ಬೇಸತ್ತೋಗಿದ್ದಾರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ. ಸೊ ಹಾಗಾಗಿ ಇವರ ಸ್ಕ್ಯಾಮ್ಗಳಾಗಿರ್ಬೋದು, ಇವರ ನಡವಳಿಕೆ, ಇವರ ಆಡಳಿತದ ಬಗ್ಗೆ ಜನರು ತುಂಬ ಬೇಜಾರಾಗಿದ್ದಾರೆ. ಬರುವಂಥ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಆಗೋ 3 ಬೈ ಎಲೆಕ್ಷನಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಮತ್ತು JDS ಗೆಲುವನ್ನು ಸಾಧಿಸುತ್ತೆ ಅಂತೇಳಿ ನಾನು ಹೇಳಬಲ್ಲೆ.
Audio Jungle.